ಈ ರೀತಿ ರುಬ್ಕೊಂಡಿದ್ದೀನಿ. ಇದನ್ನು ಈ ಹಿಟ್ಟೊಳಗೆ ಹಾಕಿ ನೀರು ಹಾಕ್ಬಿಟ್ಟು ಇಡ್ಲಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊತೀನಿ. ಇಷ್ಟು ಗಟ್ಟಿ ಕಲಸಿದ್ದೀನಿ. ಗಟ್ಟಿ ಇರಬೇಕು, ತುಂಬ ತೆಳ್ಳಿ ಮಾಡಬಾರ್ದು, ಇಡ್ಲಿ ಚೆನ್ನಾಗಿ ಬರಲ್ಲ. ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಈ ಮೋಡದ ಕಾಲದಲ್ಲಿ ಉಪ್ಪು ಹಾಕ್ಬಿಡ್ಬೋದು, ಬೇಸಿಗೆಲಾದರೆ ಉಪ್ಪು ಹಾಕ್ಬಿಟ್ರೆ ಹುಳಿ ಬಂದ್ಬಿಡುತ್ತೆ ಹಿಟ್ಟು. ಹೀಗೆಲ್ಲ ಮಿಕ್ಸ್ ಮಾಡಿ ಇಡ್ತೀನಿ. ನೋಡಿ, ಮುದ್ದೆ ರೂಪಕ್ಕಿರಬೇಕು. ನಾವು ಅಕ್ಕಿ ರೊಟ್ಟಿ ಎಲ್ಲ ಕಲಿಸ್ಕೋತೀವಲ್ಲ, ರವೆ ರೊಟ್ಟಿ ಅಕ್ಕಿ ರೊಟ್ಟಿ ಆ ಥರ ಅಷ್ಟಿರಬೇಕು, ತುಂಬ ನೀರು ಮಾಡ್ಕೋಬಾರ್ದು. ಈಗ ಉಪ್ಪು ಕಲಿಸ್ಬಿಟ್ಟು ಬೆಳಗ್ಗೆವರೆಗೆ ಫರ್ಮೆಂಟೇಷನ್ ಆಗಕ್ಕೆ ಬಿಡೋಣ. ಮಿಕ್ಸಿ ಜಾರ್ಗೆ ಸ್ವಲ್ಪ ನಾಲ್ಕು ಟೊಮೊಟೊನ ಹಾಕ್ಕೊಂಡು ಪ್ಯೂರಿ ಮಾಡ್ಕೋತೀನಿ ಮೊದಲಿಗೆ. ಆಮೇಲೆ ಆ ಪ್ಯೂರಿ ತೆಗೆದು ಒಂದು ಬಟ್ಲಿಗೆ ಹಾಕ್ಕೊಂಡು ತೆಂಗಿನಕಾಯಿ ಹಾಕ್ಕೋತೀನಿ. ಮಿಕ್ಸಿ ಜಾರ್ಗೆ ಹುರ್ಗಡ್ಲೆ, ಎಳ್ಳು, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದ್ರ ಜೊತೆಗೆ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋತೀನಿ. ಮೊದಲು ಟೊಮೊಟೊ ರುಬ್ಕೊಂಡು ಎತ್ಕೊಬಿಟ್ಟು ಆಮೇಲೆ ಇದನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೋತೀನಿ. ಕುಕ್ಕರ್ ಪಾತ್ರೆಗೆ ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಮೂರು ಬಾಳ್ಕದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಬಾಳ್ಕದ ಮೆಣಸಿನ್ಕಾಯಿ ಇಲ್ಲಾಂದರೆ ಒಣ ಮೆಣಸಿನ್ಕಾಯಿ ತೊಗೊಳ್ಳಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಇಂಗು. ಮೊದಲಿಗೆ ಹಿಂಗೆ ಹಾಕ್ತೀನಿ. ಸಾಸಿವೆ, ಕಡಲೆಬೇಳೆ, ಜೀರಿಗೆ ಹಾಕ್ತೀನಿ. ಅದೆಲ್ಲ ಫ್ರೈ ಆದಮೇಲೆ ಈರುಳ್ಳಿ ಹಾಕೋತೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಇವಾಗ ಕಟ್ ತೊಳೆದು ಕಟ್ ಮಾಡಿರೋ ತೊಂಡೆಕಾಯಿ, ಈರುಳ್ಳಿ ಹಾಕ್ತೀನಿ ಇದರೊಳಗಡೆ. ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ ಸ್ವಲ್ಪ ಹೊತ್ತು. ಇಷ್ಟು ಫ್ರೈ ಆದಮೇಲೆ ಉಪ್ಪು ಹಾಕ್ತೀನಿ. ಇವಾಗ ರುಬ್ಬಿರೋದು ಟೊಮೊಟೊ ಪ್ಯೂರಿ ಹಾಕ್ತೀನಿ. ಟೊಮೊಟೊ ಇಲ್ಲ ಅಂದರೆ ನೀವು ಹುಣಸೆಹಣ್ಣು ಹಾಕ್ಕೋಬೋದು. ಇವಾಗ ರುಬ್ಬಾಕಿರೋ ಪೇಸ್ಟ್ ಹಾಕ್ತೀನಿ. ಹಾಕ್ಬಿಟ್ಟು ನಾವು ನೀರು ಹಾಕ್ಕೊಂಡು ಜಾರೆಲ್ಲ ತೊಳೆದು ನೀರು ಹಾಕಿ ನಾವು ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ ಮಾಡ್ಕೋಬೇಕು. ರುಬ್ಬಾಕಿರೋದು ಹಾಕಿ ಇಷ್ಟು ತೆಳ್ಳಿ ಮಾಡ್ಕೊಂಡಿದ್ದೀನಿ ನಾನು. ಟೊಮೊಟೊ ಪ್ಯೂರಿ ರುಬ್ಬಾಕಿರೋದು ಎಲ್ಲ ಹಾಕಿದ್ದೀವಿ ಅಲ್ವಾ. ಕುದೀತಾ ಕುದೀತಾ ಗಟ್ಟಿಯಾಗುತ್ತೆ. ಒಂದೇ ಒಂದು ವಿಷಲ್ ತೊಗೊಂಡ್ರೆ ಸಾಕು, ತೊಂಡೆಕಾಯಿ ತುಂಬ ಬೇಗ ಬೆಂದ್ಕೊಂಡ್ಬಿಡುತ್ತೆ. ಹಾಗೆ ಬೇಯಿಸೋಕ್ಕೋದ್ರೆ ಬೇಯಲ್ಲ. ಕುಕ್ಕರ್ಗೆ ಹಾಕ್ಬಿಟ್ಟು ಒಂದೇ ಒಂದು ವಿಷಲ್ ತೊಗೊಳ್ತೀನಿ. ಇವಾಗ ಮುಚ್ಚಳ ಮುಚ್ಚಿ ಒಂದು ವಿಷಲ್ ತೊಗೊಳ್ಳೋಣ.
ನೋಡಿ, ಗೊಜ್ಜದ್ದು ಮುಚ್ಚಳ ತೆಗ್ದಿದ್ದೀನಿ. ಇಷ್ಟು ತೆಳ್ಳಗಿರಬೇಕು ನಮಗೆ. ಇದು ದೋಸೆ, ರೊಟ್ಟಿ, ಚಪಾತಿ, ಇಡ್ಲಿ, ಅನ್ನಕ್ಕೂ ಕೂಡ ಆಗುತ್ತೆ. ಇಲ್ಲಿ ಇಡ್ಲಿ ಪ್ಲೇಸ್ ಪ್ಲೇಟ್ಗೆಲ್ಲ ಎಣ್ಣೆ ಹಾಕಿದ್ದೀನಿ. ನಾನು ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಎಣ್ಣೆ ಹಾಕಿಬಿಟ್ಟಿಡಬೇಕು, ಆಮೇಲೆ ಬಿಡೋಣ. ಇದು ಕುಕ್ ಕುಕ್ಕರ್ ಬಟ್ಲಿಗೆ ಸ್ವಲ್ಪ ನೀರು ಹಾಕಿದ್ದೀನಿ, ಇದನ್ನ ಇಡೋಕ್ಕೆ, ಸ್ಟ್ಯಾಂಡ್ ಇಡೋಕ್ಕೆ. ಇಲ್ಲಿ ಸಂಪಣಕ್ಕೆ ಸ್ವಲ್ಪ ಮ ರಾತ್ರಿಲೇ ಉಪ್ಪು ಹಾಕಿ ಕಲಸಿದ್ದೆ. ಇವಾಗ ಮೋಡ ಅಲ್ವಾ, ಏನು ಹುಳಿ ಬರಲ್ಲ ಅಂತ ಸೋಡಾ ಹಾಕಿದ್ದೀನಿ. ಈ ಅಕ್ಕಿ ತರಿ ಇಡ್ಲಿಗೆ ಸೋಡಾ ಹಾಕಬೇಕು. ಸೋಡಾ ಹಾಕಿ ಮಿಕ್ಸ್ ಮಾಡಿ ತಟ್ಟೆಗೆ ಬಿಡ್ತೀನಿ. ನೋಡಿ, ಈ ರೀತಿ ಇಟ್ಟಿದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ಚಿ ವಿಷಲ್ ಹಾಕಬಾರ್ದು. ಒಂದು ಲೋಟ ದಬ್ಬ ಮೇಲ್ಗಡೆಗೆ. ಈ ಮೇಲ್ಗಡೆಗೆ ಲೋಟ ದಬ್ಬ ಹಾಕಬೇಕು, ವಿಷಲ್ ಹಾಕಬಾರ್ದು. ಹತ್ತು ನಿಮಿಷ ಹೈ ಫ್ಲೇಮಲ್ಲಿ, ಐದು ನಿಮಿಷ ಲೋ ಫ್ಲೇಮಲ್ಲಿ ಇಡ್ಲಿನ ಬೇಯಿಸ್ಕೊತೀನಿ ಮೊದಲಿಗೆ. ಇಡ್ಲಿ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡೋಣ. ಗೊಜ್ಜು ಆಗಿದೆ. ತಟ್ಟೆ ಇಡ್ಲಿ ತುಂಬ ಚೆನ್ನಾಗಿರುತ್ತೆ, ನೀವು ಮಾಡ್ಕೊಂಡು ತಿನ್ನಿ. ಈ ರೀತಿ ಸರ್ವ್ ಮಾಡಿ ಕೊಡೋದು ತುಂಬ ಚೆನ್ನಾಗಿರುತ್ತೆ. ತೊಂಡೆಕಾಯಿ ಪಲ್ಯ, ಗೊಜ್ಜು ಏನು ಬೇಕಾದ್ರೂ ಹೇಳ್ಬೋದು. ನೀವು ಈ ರೀತಿ ಮಾಡ್ಕೊಂಡು ತಿನ್ನಿ. ತಟ್ಟೆ ಇಡ್ಲಿ, ತೊಂಡೆಕಾಯಿ ಪಲ್ಯ, ಉದ್ದಿನಬೇಳೆ ಹಾಕದೆ ಮಾಡಿರೋದು ತಟ್ಟೆ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ಆ ರಸಂ ಜೊತೆಗೆ ಸ್ವಲ್ಪ ನೆಂಚ್ಕೊಳ್ಳೋಕ್ಕೆ ಡ್ರೈ ಗೋಬಿ ಮಾಡ್ತೀನಿ. ನಾನು ಕೊತ್ತಂಬರಿ ಸೊಪ್ಪು ಅರ್ಧ, ಪಾಲಕ್ ಸೊಪ್ಪು ಅರ್ಧ ಹಾಕ್ಕೊಂಡಿದ್ದೀನಿ. ನೀವು ಯಾವ ಸೊಪ್ಪು ಬೇಕಾದ್ರೂ ಒಂದೇ ಥರ ಹಾಕ್ಕೋಬೋದು. ಐದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ತೀನಿ. ಮಿಕ್ಸಿ ಆನ್ ಮಾಡಿ ಸ್ವಲ್ಪ ನೀರು ಹಾಕ್ಕೊಂಡು ಸೊಪ್ಪನ್ನ ರುಬ್ಕೊಂಡಿದ್ದೀನಿ. ಇದನ್ನು ಈ ಗೋಬಿ ಒಳಗೆ ಹಾಕೋಣ. ಗೋಬಿ ಒಳಗೆ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಮೊದಲಿಗೆ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತಿಡ್ತೀನಿ. ಎರಡು ಸ್ಪೂನ್ ಅಕ್ಕಿ ಹಿಟ್ಟು, ಎರಡು ಸ್ಪೂನ್ ದೊಡ್ಡ ಸ್ಪೂನಲ್ಲಿ ಕಡಲೆ ಹಿಟ್ಟು, ಎರಡು ಸಮ ಸಮನೇ ಹಾಕ್ಕೊಂಡಿದ್ದೀನಿ. ಒಂದರೆ ಎಡ್ಸ್ಕೊಳ್ತೀನಿ ಇದನ್ನು. ಇವಾಗ ಸೌತೆಕಾಯಿ ಮೊಸರು ಬಜ್ಜಿಗೆ ಊಟ ಕೂತ್ಕೊಳ್ಳುವಾಗ ಮಾಡಬೇಕು. ಉಪ್ಪು ಕಲಿಸ್ಕೊ ಹಾಕಬೇಕು. ಊಟಕ್ಕೆ ಕೂತ್ಕೊಳ್ಳುವಾಗ ಮೊಸರು ಹಾಕಬೇಕು. ನಮಗೆ ಎಷ್ಟು ಬೇಕು ಮೊಸರು ಅಷ್ಟು ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಹಾಕ್ಕೊಂಡ್ರೆ ಮೊಸರು ಬಜ್ಜಿ, ಸೌತೆಕಾಯಿ ಮೊಸರು ಬಜ್ಜಿ ರೆಡಿ. ಇವಾಗ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ. ಸ್ಟವ್ ಆನ್ ಮಾಡಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇಲ್ಲಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ಕೊಂಡು ನೀರು ಹಾಕಿ ಸ್ವಲ್ಪ ಪೇಸ್ಟ್ ಮಾಡಿದ್ದೆ. ಇದನ್ನೆಲ್ಲ ಎತ್ಕೊಂಡು ಈಗ ಹಸಿಟ್ಟು ಹಾಕಿ ಮಿಕ್ಸ್ ಮಾಡೋಣ. ನೀರು ಹಾಕೋದು ಬೇಡ, ಈ ರುಬ್ಬಿರೋದೇ ಆಗುತ್ತೆ.
ಈ ಪುಡಿಲಿ ಒಂದೊಂದಾಗೆ ಅದ್ದಿ ಬಿಡೋಣ. ಇವಾಗ ಈ ರೀತಿ ಕಲಿಸ್ಕೊಂಡಿದ್ದೀನಿ. ನೀರು ಸ್ವಲ್ಪನೂ ಹಾಕಬಾರ್ದು, ರುಬ್ಬಿರ್ತೀವಲ್ಲ ಅದರಲ್ಲೇ ನೀರಿರುತ್ತೆ. ಇವಾಗ ಎಣ್ಣೆ ಕಾದಿದೆ, ಸ್ವಲ್ಪ ಮುಕ್ಕಾಲು ಉರಿ ಮಾಡಿಕೊಂಡು ಇವಾಗ ಒಂದೊಂದನ್ನೇ ತೆಗೆದು ಹಿಗ್ಬಿಡೋಣ. ಇದು ಬೇಯಲಿ ಚೆನ್ನಾಗಿ. ರುಬ್ಬೋದಕ್ಕೆ ನಾಲ್ಕು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕಾಯಿ ತುರಿ, ಬೆಳ್ಳುಳ್ಳಿ, ಚಕ್ಕೆ, ಮೊಗ್ಗು ತೊಗೊಂಡಿದ್ದೀನಿ, ಮತ್ತು ಗೋಡಂಬಿ ನೆನೆಸ್ಕೊಂಡಿದ್ದೀನಿ. ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ತೀನಿ. ಕುಕ್ಕರ್ಗೆ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆಗೆ ಪಲಾವ್ ಎಲೆ, ಜಾಪತ್ರೆ, ಕಲ್ಲು ಹೂವು, ಮತ್ತು ಅನಾನಸ್ ಹೂವು, ಇದು ಅದೇನು ಮುಸ್ಕಿನ ಜೋಳ, ಮತ್ತು ಇದು ಬಟಾಣಿ, ಇಷ್ಟು ಹಸಿ ಬಟಾಣಿ, ಪಲಾವ್ ಎಲೆ, ಜಾಪತ್ರೆ ಇಷ್ಟನ್ನು ಹಾಕ್ತೀನಿ. ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಮಾ ಒಗ್ಗರಣೆಗೆ ಒಳಗಡೆ ಕುಕ್ಕರ್ ಪಾತ್ರೆಗೆ ಸ್ಟವ್ ಆನ್ ಮಾಡಿ ಕುಕ್ಕರ್ ಪಾತ್ರೆ ಇಟ್ಟು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ತುಪ್ಪ ಹಾಕೋಣ. ಇದು ಸ್ವಲ್ಪ ಚೆನ್ನಾಗಿ ಕಾಯಲಿ. ಸ್ವಲ್ಪ ಬಟಾಣಿ, ಅಮೇರಿಕನ್ ಜೋಳ, ಪಲಾವ್ ಎಲೆ, ಜಾಪತ್ರೆ, ಕಲ್ಲು ಹೂವು, ಸ್ವಲ್ಪ ಅನಾನಸ್ ಹೂವು ಹಾಕಿದ್ದೀನಿ. ಚಕ್ಕೆ, ಮೊ ಲವಂಗ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ, ಅದನ್ನು ಹಾಕೋಣ ಇವಾಗ. ಇದು ಸ್ವಲ್ಪ ಬಾಡಲಿ. ಇದಕ್ಕೆ ವೈಟ್ ತರಕಾರಿನೇ ಹಾಕಬೇಕು. ನಾನು ಗೆಡ್ಡೆಕೋಸು, ಆಲೂಗೆಡ್ಡೆ ಮತ್ತು ಕಾಲಿಫ್ಲವರು ಮೂರು ಹಾಕಿದ್ದೀನಿ. ಬೇಕಾದ್ರೆ ಸೀಮೆ ಬದನೆಕಾಯಿ ಇದ್ದರೆ ಅದನ್ನು ಹಾಕ್ಕೋಬೋದು. ವೈಟ್ ತರಕಾರಿನೇ ಹಾಕ್ಕೋಬೇಕು ಇದಕ್ಕೆ. ಶ್ವೇತ ಪಲಾವ್ ಅಂತಾರೆ ಅದಕ್ಕೆ. ಇದು ಸ್ವಲ್ಪ ಬಾಡಲಿ ಒಗ್ಗರಣೆಯಲ್ಲಿ ತರಕಾರಿಗಳು. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಸೋಂಪು ಕಾಳು ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ಬಾಡಲಿ ತರಕಾರಿಗಳು ಒಗ್ಗರಣೆಯಲ್ಲಿ. ಇವಾಗ ತೆಂಗಿನಕಾಯಿ, ಗೋಡಂಬಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ರುಬ್ಬಾಕಿರೋ ಪೇಸ್ಟ್ ಹಾಕ್ತೀನಿ.
ಇದು ಹಸಿ ವಾಸನೆ ಹೋಗಲಿ. ಇದರಲ್ಲಿ ಒಂದು ಅಕ್ಕಿ ಹಾಕಿದ್ದೀನಿ ನಾನು. ಒಂದು ಅಕ್ಕಿಗೆ ಮೂರು ನೀರು ಹಾಕ್ತೀನಿ. ಸೋನಾ ಮಸೂರಿ ಸ್ವಲ್ಪ ನೀರು ಕುಡಿಯುತ್ತೆ ಇದು. ಮೂರು ನೀರು ಹಾಕ್ತೀನಿ. ಇವಾಗ ನೀರು ಹಾಕ್ತೀನಿ. ನೀರು ಚೆನ್ನಾಗಿ ಕುದಿ ಬರಲಿ. ಇದು ತುಂಬೋಗ್ಬಿಟ್ಟಿದೆ, ಬೇರೆ ಕುಕ್ಕರ್ ದೊಡ್ಡ ಕುಕ್ಕರ್ ಇಡ್ತೀನಿ. ನೀರು ಕುದಿ ಬರಲಿ ಚೆನ್ನಾಗಿ. ನೋಡಿ, ಹೀಗೆ ಕುದೀತಾ ಇರುವಾಗ ಅಕ್ಕಿ ಹಾಕಿದ್ರೆ ಪಲಾವು ಉದ್ರಾಗಿ ಬರುತ್ತೆ. ಇವಾಗ ಅಕ್ಕಿ ಹಾಕೋಣ. ಅಕ್ಕಿ ಹಾಕ್ಬಿಟ್ಟು ಎರಡು ವಿಷಲ್ ತೊಗೊಂಡ್ಬಿಡ್ತೀನಿ. ಎರಡು ವಿಷಲ್ ತೊಗೊಂಡ್ರೆ ಶ್ವೇತ ಪಲಾವ್ ರೆಡಿ. ವೈಟ್ ಎಲ್ಲ ವೈಟ್ ವೈಟ್ದೇ ಹಾಕಿದ್ದೀವಿ. ತೆಂಗಿನಕಾಯಿ, ಗೋಡಂಬಿ, ವೈಟ್ ತರಕಾರಿಗಳು, ಅದಕ್ಕೆ ಶ್ವೇತ ಪಲಾವ್ ಅಂತಾರೆ. ಈ ಶ್ವೇತ ಪಲಾವ್ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಮಾಡ್ಕೊಂಡು ನೋಡಿ. ಈಗ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತೊಗೊಳ್ಳೋಣ. ನೋಡಿ, ಈ ರೀತಿ ಬಂದಿದೆ. ಕೆಳಗಡೆಯಿಂದ ಒಂದು ಸಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವ ಇವಾಗ ಸರ್ವ್ ಮಾಡೋಣ. ನೋಡಿ, ಏನು ಉದ್ರಾಗಿ ವೈಟ್ ಬಂದಿದೆ. ಬೇಕಿದ್ದರೆ ಮೊಸರು ಬಜ್ಜಿ ಮಾಡ್ಕೋಬೋದು, ಇದಕ್ಕೇನು ಅವಶ್ಯಕತೆ ಇಲ್ಲ. ಮೊಸರು ಬಜ್ಜಿ ವೈಟ್ಗೆ ಚೆನ್ನಾಗಿ ಬಂದಿದೆ. ಇವಾಗ ಸರ್ವ್ ಮಾಡೋಣ.